ತಾಡಿಗೋಳ್ ಗ್ರಾಮ ಪಂಚಾಯಿತಿ ಉಪ ಲೋಕಾಯುಕ್ತ ತಂಡ ಬೇಟಿ.
ಐದು ವರ್ಷ ಆದ್ಮೇಲೆ ಹದಿನಾರು ಹದಿನಾರು ಆಗುತ್ತೆ ಸರ್ ನೆಕ್ಸ್ಟ್.
ನೋಡಪ್ಪ, ಇವಾಗ ಫಿಫ್ಟೀನ್ ಫೈನಾನ್ಸ್ ಅಂದ್ರೆ ಅವರೆಲ್ಲ ಕನ್ಫ್ಯೂಸ್ ಮಾಡ್ಕೊಂತಾರೆ. ವರ್ಷದಲ್ಲಿ ಒಂದೇ ರೆಸಲ್ಯೂಷನ್, ಐದು ವರ್ಷ ಐದು ರೆಸಲ್ಯೂಷನ್ ಆಗಿರ್ತಾವ.
ಒಂದು ಫೈನಾನ್ಸ್ಗೆ ಒಂದೇ ರೆಸಲ್ಯೂಷನ್, ಅದು ಹೇಳು.
ಸರ್ ಸರ್ ಇಲ್ಲ ಸರ್, ವರ್ಷ ವರ್ಷ ಒಂದೊಂದು.
ಏ ಅಪ್ಪ, ಒಂದು ವರ್ಷಕ್ಕೆ ಒಂದು ಫೈನಾನ್ಸ್ ತಾನೆ, ಫಿಫ್ಟೀನ್ ಫೈನಾನ್ಸ್.
ಐದು ವರ್ಷಕ್ಕೆ ಫಿಫ್ಟೀನ್ ಫೈನಾನ್ಸ್ ಸರ್ ಅದು.
ಒಂದ್ ವರ್ಷಕ್ಕೆ ಒಂದ್ ರೆಸಲ್ಯೂಷನ್ ಮಾಡ್ತೀರಾ?
ಹೌದು.
ಹಾ, ಅಷ್ಟೇ, ಅದನ್ನೇ ಕೇಳ್ತಾ ಇರೋದು.
ಐದು ವರ್ಷ ಐದು ರೆಸಲ್ಯೂಷನ್. ಆ ವರ್ಷದಲ್ಲಿ ಏನೋ ಮಾಡ್ತೀವಿ, ಪ್ಲಾನ್ ಆಫ್ ಆಕ್ಷನ್ ಒಂದೇ.
ಹಾ.
ಈ ಮಧ್ಯದಲ್ಲಿ ಇವಾಗ ಕೊಟ್ಟಿದ್ದೆಲ್ಲ ಇದಕ್ಕೆಲ್ಲ ರೆಸಲ್ಯೂಷನ್ ಇಲ್ಲ, ಎಲ್ಲ ಅದೆಲ್ಲ ಬಂದ್ಬಿಟ್ಟ ಪ್ಲಾನ್ ಆಫ್ ಆಕ್ಷನ್.
ಹಾ.
ಈಗ ಇವಾಗ ನಲವತ್ತೊಂಬತ್ತು ಸಾವಿರ ಕಟ್ಟಿದ್ರಲ್ಲ ಲೈಟ್ ಬಿಲ್ಲು, ನಲವತ್ತೈದು ಸಾವಿರದ ಹದಿನೇಳು ರೂಪಾಯಿ. ಇದು ಯಾರು ಸಹಮತಿ ಇಲ್ಲ, ಅಧ್ಯಕ್ಷರು ಮತ್ತೆ ಪಿ ಡಿ ಇಬ್ಬರೇ.
ಫ್ರೆಂಡ್ಸ್ ಸರ್.
ಗಣಪತಿ ಇದಕ್ಕೆ.
ಫೋನ್ ಮಾಡ್ದೇನಪ್ಪ ಅಧ್ಯಕ್ಷರಿಗೆ.
ಯಾವ ಕೆಲಸ ಮಾಡಿರೋ ಬಿಲ್ ಎಷ್ಟು ಪೆಂಡಿಂಗ್ ಇದೆ? ಪೆಂಡಿಂಗ್ ಯಾಕೆ ಕೊಟ್ಟಿಲ್ಲ? ಮತ್ತು ಕೆಲಸ ವರ್ಕ್ ಮಾಡಿದ್ರೆ ಪೆಂಡಿಂಗ್ ಇದೆ. ಏನೇನು ವರ್ಕ್? ಕೆರೆಗಳದ್ದು ಯಾಕೆ ಕೊಟ್ಟಿಲ್ಲ?
ನಿಮ್ಮ ಸಿಸ್ಟಮ್ ಅಲ್ಲಿ
ದುಡ್ಡಿಲ್ಲ.
ಅಲ್ಲ, ತಗೋತೀವಿ.
ಎಷ್ಟು ಸಲ ಕೊಡ್ತೀಯ ದುಡ್ಡು? ಇನ್ನು ಎಷ್ಟು ಪೆಂಡಿಂಗ್ ಕೆಲಸ ಇದೆ? ನಾಲ್ಕು ಕೆರೆ. ಊರಲ್ಲಿ ಯಾವುದೇ ಎನ್ಕ್ರೋಚ್ಮೆಂಟ್ ಇಲ್ಲ. ಸ್ಟ್ರೀಟ್ ಲೈಟ್ಸ್ ಎಲ್ಲ ಸಖತ್ತಾಗಿದೆ. ಕತ್ಲು ನೋಡ್ಕೊಂಡ್ ಬಂದ್ವಿ, ಎಲ್ಲ ಕತ್ಲೆ. ಸ್ಟ್ರೀಟ್ ಲೈಟ್ಸ್ ಇಲ್ಲ, ಹಿಂಗು ಗುಂಡಿ ಇಲ್ಲ, ನಾಲ್ಕೇ ಗುಂಡಿ. ಗಲೀಜ್ ನೀರು ಊರು ಊರೆಲ್ಲ ಗಲೀಜ್ ನೀರಲ್ಲಿ ಎಲ್ಲ ಹೋಗ್ತಾ ಇದೆ ಕೆರೆಗೆ. ಎಲ್ಲಿ ಔಟ್ ಸೈಡು? ಪಾಕಿಸ್ತಾನಕ್ಕೆ ಹೋಗುತ್ತಾ? ಪಾಕಿಸ್ತಾನಕ್ಕೆ ಹೋಗುತ್ತಾ ನೀರು ಔಟ್ ಸೈಡು? ಎಲ್ಲ ಹೋಗುತ್ತೆ ನೀರು?
ಏ, ಇವ್ನು ಗೋಪಾಲ್ ಸ್ವಾಮಿ ಬಿಟ್ರೆ ಇನ್ಯಾರು ಇಲ್ವಾ ನಿಮ್ಗೆ ಟೆಂಡರ್ ಸಪ್ಲೈ ಮಾಡಕ್ಕೆ?
ಮಾನಪ್ಪಲ್ಲಿ ಮಾನಪ್ಪಲ್ಲಿ ರಿಪೇರ್, ಬೋಟ್ ರಿಪೇರ್ಗಳು, ಆಮೇಲೆ ನಮ್ಮ ಪಂಚಾಯತ್ ಒಬ್ಬರು
ಈಗ ಇಷ್ಟೊಂದು ಬಿಲ್ ಕೊಟ್ಟಿದ್ದಾನಲ್ಲ, ಇದಕ್ಕೆಲ್ಲ ಜಿ ಎಸ್ ಟಿ ಪೇ ಮಾಡಿದಾನ ಅವನು? ಜಿ ಎಸ್ ಟಿ ಎಲ್ಲ ಡಿಡಕ್ಟ್ ಮಾಡಿದ್ದಿಲ್ಲ. ಎಲ್ಲಿ ಪೇಮೆಂಟ್ ಮಾಡಿರೋದು ತೋರ್ಸು. ಜಿ ಎಸ್ ಟಿ, ಒಂದ್ ನಿಮಿಷ, ಜಿ ಎಸ್ ಟಿ ಪೇಮೆಂಟ್ ಮಾಡಿರೋದು ನೀನ್ ಡಿಡಕ್ಟ್ ಮಾಡಿ ಕಟ್ಟಿರೋದು ಕೊಡೋದು. ಅವ್ರು ಯಾಕೆ ಮಾಡ್ತಾರೆ? ನೀನ್ ಮಾಡ್ಬೇಕಿಲ್ಲಿ. ಈಗ ಅವೆಲ್ಲ ಕತೆ ಹೇಳ್ಬೇಡಪ್ಪ. ಈ ಜಿ ಎಸ್ ಟಿ ಇದೆಯಲ್ಲಪ್ಪ, ಈ ಜಿ ಎಸ್ ಟಿ ನೀನ್ ಪೇ ಮಾಡಿರೋದು ತೋರ್ಸು. ಈಗ ಇಲ್ಲಿ ಮಾಡಿದ್ಯಲ್ಲ ಏಳ್ನೂರ ಎರಡು ಏಳ್ನೂರ ಎರಡು ಒಂದೊಂದು ಬಿಲ್ಗೆ ಪೇಮೆಂಟ್ ಮಾಡಿರೋದು ತೋರ್ಸು. ಅವ್ರು ಅಷ್ಟು ಅಮೌಂಟ್ ಕೊಡಕ್ ಬರಲ್ಲಪ್ಪ. ನೀನು ಇಷ್ಟು ಅಮೌಂಟ್ ಡಿಡಕ್ಟ್ ಮಾಡಿ ಜಿ ಎಸ್ ಟಿ ನೀನ್ ಕಟ್ಬೇಕಾಗಿರೋದು. ಅಕೌಂಟೆಂಟ್ ಬಾ ಮುಂದೆ. ಜಿ ಎಸ್ ಟಿ ಎಲ್ಲಿ ಹಿಡಿದಿದ್ಯಾ? ಜಿ ಎಸ್ ಟಿ ಕಟ್ಬೇಕಲ್ಲ ನೀನು. ಹೆಂಗ್ ಮಾಡ್ಕೋತಾರೆ?
ಮಾಡ್ತೀವಿ ಸರ್, ಟೋಟಲ್ ಪೇ ಮಾಡ್ತೀವಿ. ಅವ್ರು ಮಂತ್ಲಿ ಮಂತ್ಲಿ.
ಹೆಂಗ್ ಮಾಡ್ತಾರಣ್ಣ?
ಶ್ರೀನಾಥ.
ಟೂ ಪರ್ಸೆಂಟ್ ಮಾತ್ರ ಸರ್.
ಶ್ರೀನಾಥ್.
ಕೊಡು, ಎಲ್ಲ ಡಿಡಕ್ಟ್ ಮಾಡಿರೋ ಜಿ ಎಸ್ ಟಿ ಡಿಡಕ್ಟ್ ಮಾಡಿರೋದು ಕೊಡು.
ಜಿ ಎಸ್ ಟಿ ಅವರೇ.
ಜಿ ಎಸ್ ಟಿ ಫೈಲಿಂಗ್ ಮಾಡ್ತೀರಲ್ಲ.
ಎಲ್ಲಿ ಕೊಡು ಇಲ್ಲಿ.
ಅವರೇ ಅವರೇ ಕೊಟ್ಟದಲ್ಲ.
ಅವರೇ ಬಿಲ್ಲಲ್ಲ ಅವರ.
ಆಯ್ತು, ಈಗ ನೀನ್ ಡಿಡಕ್ಟ್ ಮಾಡಿರೋದು ಕೊಡು. G S T, T D S ಎಲ್ಲ ಡಿಡಕ್ಟ್ ಮಾಡ್ಬೇಕಲ್ಲಪ್ಪ.
ಟಿ ಡಿ ಎಸ್ ಮಾಡಬೇಕು.
ಹಾ, ಎಲ್ಲಿ?
ಟಿ ಡಿ ಎಸ್ ಮಾಡ್ಬೇಕು.
ಎಲ್ಲಿದೆ? ಒಂದ್ಸರಿ ಕೊಡು.
ಗೊತ್ತಿದೆಯಲ್ಲಪ್ಪ ನಿನಗೆ?
ಏ,
ಟಿ ಡಿ ಎಸ್ ಮಾಡಿಲ್ಲ, ಮಾಡ್ಬೇಕಲ್ಲ ಮತ್ತೆ.
ಮಾಡಬೇಡ, ಏನು ಮಾಡಬೇಡ.
ಆಡಿಟ್ ಅವ್ರು ಹಿಡಿಯಲ್ವಾ ನಿಮಗೆ?
ಆಡಿಟ್ನವ್ರು ಹಿಡಿಯಕ್ಕೆ ಸರ್ ಅವ್ರು ಯಾರು ಬರೋದೇ ಇಲ್ವಲ್ಲ, ಇವ್ರು ಬರೋದೇ ಇಲ್ವಲ್ಲ.
ಅವ್ರು ಆಡಿಟ್ ಬರೋದೇ ಇಲ್ಲ. ಅಪ್ಪ, no audit conduct any other panchayat.
ತೋರಿಸಿ ಸರ್, ಅಲ್ಲಿ ಎಲ್ಲಿ ಆಡಿಟ್ ಆಗಿರೋರು ಒಂದು ಸರ್ಟಿಫಿಕೇಟ್ ಕೊಡ್ಬೇಕಲ್ಲ, ಎಲ್ಲಿ sir audit?
Audit, social audit.
ಯಾವ್ದಾರ ಇರ್ಲಿ, ಒಂದು ಸರ್ಟಿಫಿಕೇಟ್ ತೋರಿಸಿ ಸರ್.
ಆಯ್ತು ಸರ್, ಈಗ ತರಿಸ್ತೀನಿ.
ಕೊಡಿ ಸರ್.
ಅವರು ಅಲ್ಲೇ ಕುತ್ಕೊಂಡು ಆನ್ಲೈನ್ ಮಾಡ್ತಾರೆ.
ಸರ್, ಇಲ್ಲ.
ಅವ್ರಿಗೇನ್ ತಲುಪಬೇಕು ತಲುಪಿಬಿಡ್ಬೋದು.
ಅಷ್ಟೇ. ಪಂಚಾಯತ್ ತಪ್ಪಿಸ್ಕೊಳಕ್ ಬರ್ತಾರೆ.
ಅಪ್ಪ, ಪಿ ಡಿ ಒ, ಈಗ ಹೇಳಪ್ಪ, ಈಗ ನಿಮ್ ಸಿ ಟಿ ಭೈರವೇಶ್ವರ ಟ್ರೇಡರ್ಸ್ ಸಿಕ್ತಲ್ಲಪ್ಪ ಕೊಟೇಶನ್ಗಳು?
ಎಲ್ಲರದ್ದು ಎಲ್ಲರದ್ದು.
ಮೇಡಮ್, ಈ ಸಿಸ್ಟಮ್ ಯಾರಾದ್ರೂ ತಗೊಂಡ್ರೆ ಅವ್ರ ಸರ್ಟಿಫೈ ಮಾಡಿಸ್ಕೊಳ್ಳಿ ಇದನ್ನ, ನಿಮ್ ಸಿಸ್ಟಮ್ ಇಂದನೇ ಇದು ಮಾಡಿದ್ದು ಅಂತ.
ಮಾಡಿಸ್ಕೊಳ್ಳಿ.
ನೋಡಿ ಅದನ್ನ.
ಸಿಸ್ಟಮ್ ಎಲ್ಲರೂ ಅಟೆಂಡ್ ಮಾಡ್ತಾರೆ.
ಇಲ್ಲ, ಡಿ ಒ ಕೈಲಿ ಮಾಡಿಸ್ಕೊಳ್ಳಿ. ಡಿ ಒ ಕೈಲಿ ಮಾಡಿಸ್ಕೊಂಡು ಪಿ ಡಿ ಒ ಕೈಲಿ ಸೈನ್ ಹಾಕ್ಸ್ಕೊಳ್ಳಿ. ಅದ್ರ ಮೇಲೆ ಬರಿಬೇಕು.
ಹ್ಞೂ, ಎಸ್ ಸರ್.
ಅವಾಗ ಕೊಟ್ಟರು ಪ್ರಿಂಟೆಡ್ ಫಾರ್ಮ್ ಅಂತ ತಗೊಂಡು. ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ, ಅವ್ರ ಕಡೆ ಕೂಡ ಪರವಾಗಿಲ್ಲ, ನಿಮ್ಮಲ್ಲೇ ಇಟ್ಕೊಂಡು ನೀವು ರೆಡಿ ಮಾಡಿ ಅವ್ನು ಕಳ್ಸೋದು. ಅದೇನೋ ಆ ಥರ ಇದೆಯೋ ಇಲ್ಲ, ನೀವು ಫೇಕ್ ರೇಟ್ ಮಾಡ್ಕೊಂಡಿರೋ ಭಗವಂತನಿಗೆ ಗೊತ್ತು.
ಹೋಗಿ, ಆ ಟ್ರೇಡರ್ಸ್ ನಿಮ್ದೇನಾ?
ನೆನಪು ಬರ್ತಿಲ್ಲ.
ಬೇನಾಮಿ
ಬೇನಾಮಿನ?
ಅಲ್ಲ, ಇಲ್ಲ ಸರ್,
ಅಂಥದ್ದೇನಿಲ್ಲ, ಎಲ್ಲ ಅಂಥದ್ದೇ ಆಗೋದು. ಬನ್ನಿ, ಯಾವಾಗ ಎಲ್ಲ ಮಾಡಿಸ್ಬಿಟ್ಟು ಬಂದೆ.
ఊరికే చెప్పేసి బిల్లులు చేసుకుంటారు.
ఉండయ్య అట్లా మీరేమైనా చెప్తాను, దుడ్డు చేస్తా చూసుకున్నాను.
రాను.
అట్లా వాళ్ళు గెలిపిస్తారు మీతో దుడ్డు మీకే.
వాళ్ళు అట్లా వాళ్ళు.
మీరు అట్లా వాళ్ళు దుడ్డు తీసుకొట్టేస్తారు పొద్దు సిగ్గు లేకుండా. నువ్వు అని కాదయ్యా, ఏం నీ పేరు?
వెంకటేష్.
వెంకటేశ. మనం అందరూ స్ట్రాంగ్గా ఉంటే కర్మ వచ్చేదయ్యా మనకి. మనం దుడ్డు తీసుకుంటామో వాళ్ళు మనతో ఐదేళ్ళు ఆడిస్తారయ్యా, వసూలు చేస్తారు. బడ్డీ, చక్ర బడ్డీ అంతా పెట్టేస్తారు మన దగ్గర.
అదే కరెక్ట్గా ఉంటాయి కదా.
అందరూ ఉండాలయ్యా ఊర్లో, అందరూ కరెక్ట్గా ఉండాలా. ఆమె మీ ఊర్లో గెలిచిన మెంబర్లో మీరు అందరూ పోయి ఇంజన్ వచ్చినా కదా పొద్దు అందరూ నెంబర్ ఇంటర్ పోవాలా. ఈ పని చేస్తావా లేదా చెప్పాయా అనాలా. నెక్స్ట్ టైం మనం చూపించాలా, ఇదే ఏమేపో చుక్కలు చూపించాలా.
మా ఊర్లో కూడా చిరండి లేవు సార్. మా ఇంట్లో మా ఇంట్లో కాదా, ఇంటి ముందు నీళ్ళు దొరుకుతాయి సార్.
మీ ఇంట్లో
దుర్మార్గపల్లి సార్.
ದುರ್ಮಾಕಲ್ಪಲ್ಲಿ ಯಾಕೆ ಮಾಡಿಲ್ಲ? ಏ ಇವಾಗ ಒಂದು నిమిషం ఉండయ్యా.
మా ఇంట్లోకి నీళ్ళంతా వస్తాయి సార్.
ఏం నీ పేరు?
మంజునాథ సార్.
మంజునాథ. నేను ఊరూరికి పోయే కైలా ఎంటైర్ తాలూకు ఇ- ఇನ್ನು ఇన్ ఎంటైర్ స్టేట్లో ఐదు వేల నానూరు ఊర్లు ఉన్నాయి.
చెప్పండి సార్, అర్థమైంది.
అన్ని ముసలైపోతాను, ఇప్పుడే ముసలైపోయినాను. ఇది మా తాలూకు అని అన్ని పంచాయతీ చూడాలని వచ్చింది నేను. ఇప్పుడు కంపల్సరీ మినిమమ్ అందరికీ నీళ్లు కంప తాగాక నీళ్ళు కావాలా, స్ట్రీట్ లైట్ స్ట్రీట్ లైట్ ఉండాలా, మీ బజార్లు క్లీన్ కావాలా. ఆమెట ఏమిది ఇంది ఈ గలీజ్ నీళ్ళంతా ఎక్కడా పోకూడదు, ఇంగు గుండెలు కొట్టించాల. ఈ ఇది యారో సిస్టమ్ ఉందా?
క్రాస్ ಹೋಗ್ತಿದ್ದಾರೆ.
సార్, అది పోయి ఎన్నాళ్ళు అయిపో సమయం.
ಯಾಕಯ್ಯ ಮಾಡ್ತಿಲ್ಲ?
ಮೂರು ಜನಕ್ಕೆ ಒಂದ್ಸರಿ, ನಾಲ್ಕು ಜನಕ್ಕೆ ಒಂದ್ಸರಿ ರಿಪೇರಿ ಬರ್ತಾನೆ ಇರುತ್ತೆ.
పక్క పక్క ఊర్లకు పోవాలా, మా ఊర్లో ఫిల్టర్ ఉంటే మేము పక్క ఊర్లకు పోవాలా.
ಹೆಸರಿಗೆ ಮಾತ್ರ ಪಂಚಾಯತ್ ಅಷ್ಟೇ ಸರ್ ಈ ಊರು.
అవును సార్, మా ఊర్లో కూడా అంతే.
ఒక వారం బాగుంటే ఇంకొక వారం రిపేర్ అయింది సార్.
ಅವ್ನು ಹತ್ತಿದೆ ಅಂತ ಹೇಳಿದ್ನಲ್ಲ.
ಪಕ್ಕದಲ್ಲಿದೆ ನೋಡಿ ಸರ್, ಇಲ್ಲೇ ಪಕ್ಕದಲ್ಲಿದೆ.
ಇಲ್ಲ ಐತೆ ನೋಡಿ ಸರ್. ಹಾ.
ಅದು ಒಂದ್ಸಲ ಓಪನ್ ಮಾಡಿ.
ನಿಮ್ಮ ಗೋಪಾಲ್ ರೆಡ್ಡಿ ಹತ್ತು ಆರು ಅಲ್ಲಿ ಒಂದೊಂದು ಊರಿಗೆ ಒಂದೊಂದ. ಏ ಗೋಪಾಲ್ ರೆಡ್ಡಿ,
ಪಂಚಾಯತಿ ಪಕ್ಕದಲ್ಲೇ ತಲೆನೇ ಕೆಡಿಸ್ಕೊಂಡಿಲ್ಲ ಸರ್, ಇನ್ನೆಲ್ಲಿ ಸರ್ ನಾವು ಎರಡೇ ಆಗತ್ತೆ.
ನೀರ್ ಬರ್ತಾ ಇಲ್ಲ ಒಂದ್ಸಲ. ಓ, ಈ ಪಂಚಾಯತ್ ಎತ್ಕೊಂಡು ನೀರಿಲ್ಲ, ನೀನೇನು ಗ್ರಾಮ ಪಂಚಾಯತ್ ಪಿ ಡಿ ಒನಯ್ಯ? ಫಸ್ಟ್ ಮಾಡ್ಸಯ್ಯ. ನೀನ್ ಅಧ್ಯಕ್ಷ ಇವರವನ ಏ ಬರ್ಕೋ, ಹೆಡ್ ಕ್ವಾರ್ಟರ್ ಎಲ್ಲ ನೀರಿಲ್ಲ ಅಂತ ಬರ್ಕೋಬೇಕು ಅವ್ರು ಬೇರೆ
ಈ ನಿಮ್ಮ ಪಂಚಾಯತ್ ಪಕ್ಕನೇ ಇದೆಯಲ್ಲ, ಅಲ್ಲಿ ವರ್ಕ್ ಆಗೋದಿಲ್ಲ ಅದು.
ಅದು ಚೆಕ್ ಮಾಡಿದ್ರೆ
ಏನ್ ಮಾಡ್ತಾ ಇದ್ದೀಯ? ರಿಪೇರ್ ಹಾಕಿದ್ರೆ ಎಷ್ಟು ದಿವಸ ಆಯ್ತು? ಎರಡು ತಿಂಗಳು ಆಯ್ತು ಅಂತ ನೀನು ಹದಿನೈದು ಸಾವಿರ ಕಥೆ ಹೇಳ್ತೀನಿ ನೀನು. ನಿಮ್ಮ ಮನೆಯಲ್ಲಿರೋದು ಅಲ್ಲಿ ಚೆನ್ನಾಗಿ ನೀರು ಇಟ್ಕೋ, ನೀಟಾಗಿ ರೆಡಿ ಆಗಿ ಮಾಡಿ ಇಟ್ಕೋ ಚೆನ್ನಾಗಿ. ಅವ್ರು ಯಾವ ಸಾಯ್ಲಿ ನಿಂಗೇನಂತೆ, ತಿಂಗಳು ಗಿಂಬಳ ಬರುತ್ತೆ, ಸಂಬಳ ಬರುತ್ತೆ ಅಷ್ಟೇ ಅಲ್ವಾ? ಇಮ್ಮಿಡಿಯೇಟ್ ಆಗಿ ಮಾಡು.
ಇಲ್ಲ ಸರ್, ಇವ್ನು ಟ್ರಾನ್ಸ್ಫರ್ ಆಗಿದ್ದಾನೆ, ಈಗ ಆಯಮ್ಮ ಮಾಡ್ಬೇಕು.
ఏమో చెప్పరా, మీ ఇద్దరు చరణ్ బాగలేదు కదా, దావలంత పెరిగిపోయింది కదా సార్.
ಬರುತ್ತೆ ಹೇಳ್ರಿ ಬೇಗ.
ಇವ ಈಗ ಏನೇ ಹೇಳಿದ್ರು ಹ್ಞೂ ಎಲ್ಲರಿಗೂ ಹ್ಞೂ
ನಮ್ಮ ಜನ ನಾ ಬದಲಾಗ್ಬೇಕಪ್ಪ, ಇದೇ ಅದು ಕಷ್ಟ.
ಸ್ಕೂಲ್ ಕಾಂಪೌಂಡ್ ಬಿದ್ದೋಗಿದೆ ಸರ್.
ಸ್ಕೂಲ್ ಇರಯ್ಯ.
ಸರ್ ಬೇಡ.
ಇಲ್ಲಿ ನೀರು ಕುಡಿಯೋಕ್ಕಿಲ್ವಂತೆ, ಸ್ಕೂಲ್ ಬಿದ್ದೋಗಿದೆ ಅಂತೆ. ಸ್ಕೂಲ್ ಬಿದ್ದೋಗಿ ನೀನೇನೋ ಓದಿದ್ಯಾ?
Compound sir,
ಕಾಂಪೌಂಡ್ ಬಿದ್ದೋಗಿದೆ sir.
Compound School
compound.
Degree ಆಯ್ತು, ಡಿಗ್ರಿ
ಎಲ್ಲ.
ಡಿಗ್ರಿ ಏನಕ್ಕೆ?
ಸೆಕೆಂಡ್ ಇಯರ್ ಸರ್.
ಬಾಯ್ ಬಾಯ್ ಕೋ. ಯಾಕೆ ಕಂಪ್ಲೇಂಟ್ ಕೊಟ್ಟೆ ಲೋಕಾಯುಕ್ತ ನೀನು?
ಅವ್ರಿಗೆ ಯಾವಾಗೋ ಹೇಳಿದ್ರು ಸರ್, ಐದು ವರ್ಷ ಹಿಂದ್ಗಡೆನೆ ಸರ್.
ಕೊಡು ಕಾಪಿ, ಕಾಪಿ ಕೊಡಿ.
ಅಲ್ಲಿ ಸಮುದಾಯ ಭವನದಲ್ಲಿ ಎಲ್ಲ ಕೊಟ್ಟಿದ್ರು ಸರ್ ಅವ್ರಿಗೆ.
ಯಾವ ಸಮುದಾಯ ನಿನ್ನ ತಲೆ? ನನ್ನ ಕಂಪ್ಲೇಂಟ್ ಮಾಡು.
ಅವರು ಇನ್ನು ಹದಿನೈದು ದಿನ ಮಾಡ್ತೀವಿ ಅಂತ ಹೇಳಿದ್ರು ಸರ್ ಅವತ್ತು.
ಏ, ನನ್ನ ಕಂಪ್ಲೇಂಟ್ ಕೊಡು. ನಾಳೆ ಫೋಟೋ ಹೊಡೆದ್ಬಿಟ್ಟು ಕಂಪ್ಲೇಂಟ್ ಕೊಡು. ನನ್ನ ಹೆಸರು ಬರೆದು ಉಪಲೋಕಾಯುಕ್ತ ಎಮ್ ಎಸ್ ಬಿಲ್ಡಿಂಗ್ ಅನ್ನಕ್ಕೆ ಬಂದ್ಬಿಡ್ತದೆ. ನನ್ನ ಹೆಸರು ಗೊತ್ತಾ ಏನಂತ ನೋಡಿ ಹೇಳ್ತಾವ.
ವೀರಪ್ಪ ಸಾಹೇಬ್ರು.
ವೀರಪ್ಪ ಹಾಕು.
ಸರ್,
ಅದು ಬರ್ಕೊಂಡು ನಾಗದೇಪಲ್ಲಿಗಳು ಹಾಕೋ ಲೆಟರ್ ಬರೋಂಗಿಲ್ಲ, ಎಮ್ ಎಸ್ ಬಿಲ್ಡಿಂಗ್ ಲೆಟರ್ ಬರೀಬೇಕು.
ಸರ್ ಫಿಲ್ಟರ್ ನೀರು ಕುಡಿಯಕ್ಕೆ ನೋಡಿ ಸರ್.
ಸ್ವಲ್ಪ ಇರಮ್ಮ, ಒಂದು ನಿಮಿಷ ಇರಪ್ಪ, ಹೇಳಿದ್ದೀನಿ. ಸ್ಕೂಲ್ ಬಿಲ್ಡಿಂಗ್ ಫೋಟೋ ಹೊಡೆದ್ಬಿಟ್ಟು ಅದು ಇಷ್ಟು ದಿವಸ ಆಯ್ತು ಕಂಪ್ಲೇಂಟ್ ಕೊಟ್ಟು ಮಾಡಿಲ್ಲ ಅಂತ ಬರೀ. ಎಮ್ಮನ್ನು ಪಾರ್ಟಿ ಮಾಡು, ಇ ಓನು ಪಾರ್ಟಿ ಮಾಡು, ಬಿ ಓನು ಪಾರ್ಟಿ ಮಾಡು, ಡಿ ಡಿ ಪಿ ಪಾರ್ಟಿ ನಾನು ಮಾಡ್ತೀನಿ, ಕಾಂಪೌಂಡ್ ಮಾಡ್ತೀನಿ. ನೀನು ಯಾವಾಗ ಚಾರ್ಜ್ ಕೊಟ್ಟಿದ್ದೀನಿ ನೀನು? ಎರಡು ಮೂರು ಸಾವಿರ ಕೊಟ್ಟಿದ್ದೀನಿ, ಫಸ್ಟ್ ಸರಿ ಮಾಡ್ಬಿಟ್ಟು ಆಮೇಲೆ ಕೊಡು. ನೀನು ತಗೋಬೇಡ, ಅದು ಸರಿ ಮಾಡಿ ಕೊಡ್ಬೇಕು. ನೀನು ಚೆಕ್ ಮಾಡು, ಅದು ಫಿಲ್ಟರ್ ಸರಿ ಹೋದ್ರೆ ಚಾರ್ಜ್ ತಗೋ, ಇಲ್ಲ ನಿನಗೆ ಸಂಬಳ ಬರಲ್ಲ ಹೇಳ್ತೀನಿ. ಎಲ್ಲಿ ಹೋಗ್ತಾ ಇದ್ದೀನಿ ಮತ್ತೆ ಜಾಬ್ ನೀನು? ಜಲ್ಗಾನಪಲ್ಲಿ ಅಷ್ಟೇ ಶಿವಾಯನ ಮಹಾ ಹತ್ರ ಟೌನು ಜಲ್ದಿಗಾನಪಲ್ಲಿ ಅಷ್ಟೇ ಆಗುತ್ತೆ. ನೀನು ಸರಿಯಾಗಿ ಕೆಲಸ ಮಾಡಿ ಬಿಡಲ್ಲ, ನಾನು ಹೇಳ್ತೀನಿ. ಸ್ವಲ್ಪ ತಡೀರಪ್ಪ, ಇವಾಗ ಶುರು ಮಾಡಿದೀನಿ.
ಆಯ್ತು ಸರ್, ಆಯ್ತು ಸರ್.
ಇದು ಸಾ ಬರೀ ಆರಂಭ ಅಂತೆ ಅಲ್ಲ.
ಹೌದು ಹೌದು ಹೌದು.
ನಮ್ಮ ತಾಲೂಕು ನಾನು ಬಿಡಲ್ಲ, ಎಲ್ಲ ಕಡೆ ಹೋಗ್ತಾ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಇವ್ರು ಎಷ್ಟು ತಿಂತಾರೆ ಎಲ್ಲ ಗೊತ್ತಾಗಿದೆ ಇವಾಗ ನನಗೆ. ಬೆಳಗ್ಗಿಂದ ಆಯಿತು, ಹತ್ತು ಹನ್ನೆರಡು ಆಯಿತು, ಎಲ್ಲ ನೋಡಿದ್ರೆ ಎಲ್ಲ ಕಡೆ ಅದೇ ಅಂತಂಬಂದರು, ಸೇಮ್ ಪ್ರಿಂಟು
ಒಂದು ಚರಂಡಿ ವ್ಯವಸ್ಥೆ ಇಲ್ಲ ಸರ್. ಮಳೆ ಬಂದ್ರೆ ಎಲ್ಲ ನೀರ ನೀರೆಲ್ಲ ಬರನೇ ಇರ್ತದೆ ಸರ್ ಎಲ್ಲ.
ಎಲ್ಲ ಕಡೆ ಇದೆ ಕಣ. ಏನು ಮಾಡ್ತೀಯ?
ಎಷ್ಟು ಸರಿ ಮೀಡಿಯಾ ಮೀಡಿಯಾ ಕರೆಸ್ಬಿಟ್ಟು ಎಲ್ಲ ಪಬ್ಲಿಸಿಟಿ ಮಾಡಿದ್ವಿ, ಒಂದು ರೆಡಿ ಇದುವರೆಗೂ ರೆಡಿ ಮಾಡಿಲ್ಲ ಸರ್ ಅದು.
ಏಯ್ ಅಯ್ಯೋ ಕಣ, ನಮ್ಮೂರಲ್ಲೇ ಇಲ್ಲ ಕಣ. ನಮ್ಮೂರು ಹೋಗ್ಬಾರ್ದು ಫಸ್ಟ್ ಹೊತ್ತಿಲ್ಲ, ಅಲ್ಲಿ ನೋಡ್ಕೊಂಡು ಲಾಸ್ಟ್ ನಮ್ಮೂರ್ಗೆ ಹೋಗ್ತೀವಿ ನಾಳೆ.